ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಕಸ ಸಂಗ್ರಹಿಸುವವರಿಗೆ ಖುಲಾಯಿಸಿದ ಅದೃಷ್ಟ, ಒಲಿದು ಬಂದ ಉಪಾಧ್ಯಕ್ಷ ಹುದ್ದೆ, ಶ್ಲಾಘಿಸಿದ ಸಚಿವ ಡಾಕ್ಟರ್ MC Sudhakar. ಇತ್ತೀಚೆಗೆ ನಡೆದ ಚಿಂತಾಮಣಿ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಪರಿಶಿಷ್ಟ ಜಾತಿ ಮೀಸಲಾತಿ ಚಿಂತಾಮಣಿ ನಗರದ ವಾರ್ಡ್ ನಂಬರ್ 27ರ ನಗರಸಭೆ ಸದಸ್ಯೆಯಾಗಿರುವ ರಾಣಿಯಮ್ಮರವರಿಗೆ ಅದೃಷ್ಟ ಖುಲಾಯಿಸಿ ಉಪಾಧ್ಯಕ್ಷ ಒಲಿದು ಬಂದಿದೆ. ಈ ಬಗ್ಗೆ ಸಚಿವ ಡಾಕ್ಟರ್ MC Sudhakar ಅವರು ಪ್ರತಿಕ್ರಿಯೆ ನೀಡಿ, ರಾಣಿಯಮ್ಮ ಅವರಿಗೆ ಮುನ್ಸಿಪಾಲಿಟಿಗೂ ದೊಡ್ಡ ನಂಟು ಇದೆ. ಸ್ವಚ್ಛತೆ ವಿಚಾರದಲ್ಲಿ ಈ ಹಿಂದೆ 2012-13ರಲ್ಲಿ ನಾನು ಶಾಸಕನಾಗಿರುವ ಸಂದರ್ಭದಲ್ಲಿ ಅವರ ಸಂಘಟನೆ ಮುಖಾಂತರ ಸಕ್ರಿಯವಾಗಿ ಭಾಗವಹಿಸಿದ್ದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥವರಿಗೂ ಅವಕಾಶ ಸಿಕ್ಕಿದೆ ಎಂಬುದಕ್ಕೆ ಉದಾಹರಣೆ ಎಂದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜಗನ್ನಾಥ್ ಮತ್ತು ಚುನಾಯಿತ ಕಾಂಗ್ರೆಸ್ ಬೆಂಬಲಿತ ನಗರಸಭೆ ಸದಸ್ಯರು, ಜೆಡಿಎಸ್ ಬೆಂಬಲಿತ ನಗರಸಭೆ ಸದಸ್ಯರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಣಿಯಮ್ಮವರು ಬಹುಶಃ ಮುನ್ಸಿಪಾಲ್ಟಿಗೂ ಅವರಿಗೆ ಬಹಳ ದೊಡ್ಡ ನಂಟು. ಇವತ್ತು ಸ್ವಚ್ಛತೆ ವಿಚಾರದಲ್ಲಿ ಅವರು ಹಿಂದೆ ನಾನು 2012-13ರವರೆಗೂ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅವರ ಒಂದು ಸಂಘಟನೆ ಮುಖಾಂತರ ಬಹಳಷ್ಟು ಸಕ್ರಿಯವಾಗಿ ಭಾಗವಹಿಸಿದ್ದಂಥವರು. ಅದರಿಂದ ಅವರು ಇವತ್ತು ಸದಸ್ಯರಾಗಿರ್ತಕ್ಕಂಥದ್ದೇ ವಿಶೇಷ. ಅದರಲ್ಲೂ ಇವತ್ತು ಅವರಿಗೆ ಉಪಾಧ್ಯಕ್ಷರಾಗ್ತಕ್ಕಂಥ ಒಂದು ಅವಕಾಶ ಬಂದಿದೆ. ಅಂಥವರನ್ನು ಕೂಡ ಇವತ್ತು ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇಂಥವ್ರಿಗೂ ಕೂಡ ಇವತ್ತು ಅವಕಾಶ ಸಿಗ್ತದೆ ಅನ್ನೋದಕ್ಕೆ ಉದಾಹರಣೆ ಇಲ್ಲಿ ಬೇರೆ ಯಾವುದಿಲ್ಲ. ಅಂತ ಒಬ್ಬರು ಇವತ್ತು ರಾಣಿಯಮ್ಮ ಕೂಡ ಅವ್ರಿಗೂ ಭಾಳಷ್ಟು ಕಳಕಳಿ ಇದೆ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು. ಖಂಡಿತ ಅವ್ರು ಮಾಡ್ತಾರೆ. ಹೆಚ್ಚಿನ ಆದ್ಯತೆಯನ್ನು ಈಗ ನಾವು ಸ್ವಚ್ಛತೆ ಬಗ್ಗೆ ಕೊಡಬೇಕು, ಕುಡಿಯೋ ನೀರಿನ ಬಗ್ಗೆ ಕೊಡಬೇಕು. ಈಗಾಗಲೇ.